ಎಲ್ಲರಿಗೂ ನಮಸ್ಕಾರ. ನಾನಿವತ್ತು nelamangalakಕೆ ಬಂದಿದ್ದೀನಿ. ಸೊಂಡೆಕೊಪ್ಪ ಕ್ರಾಸ್ ಬಳಿ ಆದರ್ಶ ಟಿಫನ್ ಸೆಂಟರ್ ಇದೆ. ಸಸ್ಯಾಹಾರಿ ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟ ಸಿಗ್ತದೆ. ನಾನು ತಿಂಡಿ ಕೂಡ ಮಾಡಿದ್ದೀನಿ, ಊಟ ಕೂಡ ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ರುಚಿಯಾಗಿರುತ್ತೆ. Adarsha tiffin centre, nelamanagala, Sondekoppa cross ಬಳಿ. ಬೆಳಗಿನ ತಿಂಡಿ ತಟ್ಟೆ ಇಡ್ಲಿ, ಪೂರಿ, ಚಿತ್ರಾನ್ನ, ಪುಳಿಯೋಗರೆ, ರೈಸ್ ಬಾತು. ಮಧ್ಯಾಹ್ನ ಬಿಸಿ ಮುದ್ದೆ, ಬಸ್ಸಾರು. ಈ ಕಡೆ ಬಂದಾಗ ಬೆಂಗಳೂರು ಹತ್ರ ಆಗುತ್ತೆ. Adarsha tiffin centre, Sondekoppa cross ಬಳಿ. ತುಂಬ ವಿಶೇಷವಾದ ಹೋಟೆಲ್ ಇದು. ಸರ್, ಇವತ್ತಿನ ತಿಂಡಿ ವಿಶೇಷ?
ಇಡ್ಲಿ, ಪೂರಿ, ಚಿತ್ರಾನ್ನ, ಪಲಾವ್.
ಚಿತ್ರಾನ್ನ ತುಂಬ ಚೆನ್ನಾಗಿದೆ ಸರ್.
ಹಾಂ, ಚೆನ್ನಾಗಿದೆ ಸರ್.
ನಾನು ತಿಂದಿರಲಿಲ್ಲ, ಈಗ ತಿಂದೆ. ಪಲಾವ್ ಅಲ್ವಾ ಇದು? ಪಲಾವ್ ಅಲ್ವಾ? ಓ, ಬಿಸಿ ಬಿಸಿ ಪಲಾವ್.
ಹಾಂ.
ನಾವು ಕುರಿ ಮೇಕೆ ಸಂತೆ ಮಾಡ್ತೀವಲ್ವಾ, ಹಂಗಾಗಿ ಇದು ಒಂದು ಮಾಡೋಣ ಅಂತ. ಮೇಡಮ್, ಆರಾಮಿದ್ದೀರಾ?